ಈ ಸಮಸ್ಯೆಗೆ ಈಗ ಆನೆಗಳ ಸಂಖ್ಯೆ ದ್ವಿಗುಣ ಆಗಿದೆ, ಕಾಡು ಡಬಲ್ ಆಗಿಲ್ಲ ಅಂತ ಅರಣ್ಯ ಮಂತ್ರಿಗಳೇನು ಹೇಳ್ತಿದ್ದಾರೆ. ಇಲ್ಲಿ ಈ ರೀತಿ ವಿನಾಶದಲ್ಲಿರುವ ಅಪರೂಪದ ಅಥವಾ ಈಗ ಮನುಷ್ಯ ಇದಕ್ಕೆ ಡೇಂಜರ್ ಆಗಿರುವಂತಹ ಈ ಇಂಥ ಪ್ರಾಣಿಗಳೇನಿದ್ದಾವೆ, ಇದರ ಬಗ್ಗೆ ಒಂದು ಸೆನ್ಸಸ್ ಆಗಬೇಕು. ಈಗ ವರ್ಷ ವರ್ಷ ಎಷ್ಟು, ಈಗ ಇವ್ರು ಹೇಳ್ಬೇಕು ನಮ್ಗೆ ನಿರ್ದಿಷ್ಟವಾಗಿ, ಇದು ಕಾಡಿನ ಮೂಲ ಸ್ಥಾನಗಳ ವಾಸ, ಆನೆಗಳ ವಾ ಮೂಲ ಸ್ಥಾನದಲ್ಲಿ ಇಷ್ಟು ಇದ್ದಾವೆ ಮತ್ತು ಇಷ್ಟು ಈ ರೀತಿ ನಿರಾಶ್ರಿತರಾದಂಥ ಅಥವಾ ಹೊರಗಡೆ ಹೆಚ್ಚಾದಂಥ ಆನೆಗಳ ಸಂಖ್ಯೆ ಇಷ್ಟಿದ್ದಾವೆ, ಎಷ್ಟು ಅಂತ ಹೇಳಬೇಕು. ಇವರು ಏನು ಮಾಡ್ತಾರೆ, ಎಲ್ಲೋ ಒಂದು ಕಡೆ ಅನಾಹುತ ಆದ ತಕ್ಷಣವೇ ಅದೊಂದು ಆನೆ ಅದನ್ನೇ ಹಿಡಿತಾರೆ, ಯಾವುದು ಹಿಡಿತಾರೆ ಗೊತ್ತಿಲ್ಲ ಅಂತೂ ಯಾವುದೋ ಒಂದು ಆನೆ ಹಿಡಿಯೋದು ಅಥವಾ ಸತ್ತವರಿಗೆ ಏನೋ ಪರಿಹಾರ ಕೊಡೋದು, ಈ ರೀತಿ ಒಂದು ತಾತ್ಕಾಲಿಕ ಶಮನವನ್ನು ಮಾಡುವಂಥ ಕಾರ್ಯಕ್ರಮ ಅದಲ್ಲ. ನಿಗದಿತವಾಗಿ ಈ ಆನೆಗಳು ಡಬಲ್ ಆಗಿದೆ ಅಂತ ಹೇಳ್ತಾರೆ. ಯಾವ ಇದರಲ್ಲಿ ಯಾವ ಸೆನ್ಸಸ್ ಮೇಲೆ ಹೇಳ್ತಿದ್ದೀರಿ ನೀವು? ಇದು ನಿರಂತರವಾಗಿ ಆಗಬೇಕು. ಇದು ಈ ಥರ ಈ ಒಂದಕ್ಕೆ ಎರಡು ಆಗೋದಕ್ಕೆ ಏನು ಕಾರಣ ಅಂತ ಅವ್ರು ಹೇಳಬೇಕು ನಮಗೆ. ಈ ಎರಡು ಆಗಿದ್ದಕ್ಕೆ ಏನು ಮಾಡಬೇಕು ಪರಿಹಾರ ಅಂತಲೂ ಸರ್ಕಾರ ಹೇಳಬೇಕು. ಇದಕ್ಕೆ ಅಧ್ಯಯನದ ಇದೇ ಇಲ್ಲ. ಯಾರೋ ಈಗ ನಮ್ಮ ಥರ ಆಸ ಆಸಕ್ತಿಯಿಂದ ಅದನ್ನು ಅಧ್ಯಯನ ಮಾಡಿಕೊಂಡು ಯಾರ್ಯಾರ್ದೋ ವಿದೇಶದವ್ರದ್ದು ಬೇರೆ ಬೇರೆ ದೇಶದ ಇದನ್ನು ಇಟ್ಕೊಂಡು ಇಲ್ಲಿ ನಾವು ಸಮಸ್ಯೆ ಆದಾಗ ಇದ್ರ ಬಗ್ಗೆ ನೋಡೋದು ಬಿಟ್ಟರೆ ಸರ್ಕಾರ ನಮ್ಮ ಬಗ್ಗೆ ಏನು ಮಾಹಿತಿ ಕೊಟ್ಟಿದೆ? ಇದು ನಿರಂತರವಾಗಿ ನಡಿಬೇಕು. ಇಲ್ಲಿ ನಮ್ಮಲ್ಲಿ ಯಾವುದೇ ಈಗ ನೋಡಿ ಹೇಗೆ ವರದಿಗಳು ಬರುತ್ತೆ, ಯೋಜನೆಗಳು ಜಾರಿ ಆಗುತ್ತೆ ಅನ್ನೋದಕ್ಕೆ ನಿಮಗೊಂದು ಉದಾಹರಣೆ. ಕುದುರೆಮುಖ ರಾಷ್ಟ್ರೀಯ ಉದ್ಯಾನನ ಘೋಷಣೆ ಮಾಡಿರುವಂಥದ್ದು, ಅಲ್ಲಿ ಲೈನ್ ಟೈಲ್ಡ್ ಮಕಾಕ್ ಇದೆ, ಸಿಂಗಳಕ ಅಂತ ಒಂದಿದೆ ಅಂತ. ಎಷ್ಟಿದೆ ಅದು ಹೀಗೊಂದು ಎಷ್ಟೋ ಆವತ್ತು ಒಬ್ಬರು ರಿಸರ್ಚ್ ಮಾಡಿದರು, ಅವ್ರದ್ದಾರು ಇಷ್ಟೊಂದು ಅರವತ್ತು ಎಪ್ಪತ್ತು ಕುಟುಂಬ ಇದೆ, ಅಂದರೆ ಒಂದು ಕುಟುಂಬ ಅಂದರೆ ಐದು ಆರು ಇರ್ತವೆ, ಇಷ್ಟಿದ್ದಾವೆ, ಇವು ಎಂಡೇಂಜರ್ಡು ಮತ್ತು ಇವನ್ನ ರಕ್ಷಣೆ ಮಾಡಬೇಕು ಅನ್ನುವಂಥ ಒಂದು ವರದಿ. ಯಾರ್ದು? ಯಾರೋ ಡಬ್ಲ್ಯೂ ಡಬ್ಲ್ಯೂ ಎಫ್ನವರು ಯಾವುದೋ ವಿದೇಶಿ ಕಂಪ್ನಿಗಳು ಕೊಟ್ಟಂಥ, ಎನ್ ಜಿ ಒಗಳು ಕೊಟ್ಟಂಥ ದುಡ್ಡಿಂದ ಇಲ್ಲಿ ಯಾರೋ ಬಂದು ಅವನಿಗೆ ಅವ್ರಿಗೆ ಬೇಕಾದಂಥ ಒಂದು ವರದಿನ ಕೊಡ್ತಾನೆ. ವಾಸ್ತವವಾಗಿ ಇಲ್ಲೇನಾಗಿರುತ್ತೆ ಅದು ಅದಕ್ಕೂ ಅವನ ವರದಿಗೂ ಸಂಬಂಧನೇ ಇರೋದಿಲ್ಲ. ನಮಗೆಲ್ಲ ಗೊತ್ತಿದೆ ಈ ಸಿಂಗಳಿಕ ಅನ್ನುವಂಥದ್ದು ಹೌದು, ಇಲ್ಲಿ ಘಟ್ಟ ಪ್ರದೇಶದಲ್ಲಿ ಬದುಕುವಂಥ ಒಂದು ಅಪರೂಪದ ಮಂಗವೇ. ಆದರೆ ಅದಕ್ಕೆ ಇಲ್ಲಿಯ ಮೂಲ ನಿವಾಸಿಗಳಿಂದ ಯಾವುದೇ ರೀತಿ ಬಾಧೆ ಇರಲಿಲ್ಲ. ಅವುಗಳನ್ನು ಯಾರೂ ತಿನ್ನೋದಿಲ್ಲ, ಶಿಕಾರಿ ಮಾಡೋದಿಲ್ಲ. ಹಾಗಾದ್ರಿಂದ ಅವಕ್ಕೆ ಏನು ಬ ಕಡಿಮೆ ಆಗಿತ್ತು? ಇವನು ನಾವು ಅವ್ರಿಗೆ ಕೇಳಿದ್ವಿ, ಅವನ ವರದಿಯಲ್ಲಿ ಇದೆ, ಕರ್ನಾಟಕದಲ್ಲಿರುವ ಶೇಕಡ ಮೂವತ್ತಾರರಷ್ಟು ಲಯನ್ ಕ ಟೈಲ್ಡ್ ಮಕಾಕ್ ಈ ಭಗವತಿ ಮತ್ತು ಈ ಕುದುರೆಮುಖ ವ್ಯಾಪ್ತಿಯಲ್ಲಿ ಇದೆ ಅಂತ ಅವ್ರ ವರದಿಯಲ್ಲಿದೆ. ನಾನು ಅವ್ರಿಗೆ ಹೇಳಿದೆ, ಕರ್ನಾಟಕದಲ್ಲಿ ಎಷ್ಟಿದೆ?
ಕುದುರೆಮುಖದಲ್ಲಿ ಎಷ್ಟಿದೆ? ಅವು ಇರೋದು ಮರದ ಮೇಲೆ, ಮನುಷ್ಯರಿಗೆ ಇದಕ್ಕೆ ಇಲ್ಲ, ಮಂಗಗಳ ರೀತಿ ಅವು ಕೆಳಗಡೆ ಇರೋವಲ್ಲ. ನೀವು ಅಲ್ಲೆಲ್ಲ ಹೇಗೆ ಲೆಕ್ಕ ಮಾಡಿದ್ರಿ? ಇಲ್ಲಿರೋನು ಹೇಗೆ ಲೆಕ್ಕ ಮಾಡಿದ್ರಿ? ಯಾರು ಹೇಳಿದರು ನಿಮಗೆ? ಅವ್ರು ಹೇಳ್ತಾರೆ, ಇದೇ ಕುದುರೆಮುಖ ಕಾ ಇದರಲ್ಲಿ ಮೂವತ್ತಾರು ಶೇ ಕರ್ನಾಟಕದಲ್ಲಿರುವ ಶೇಕಡ ಮೂವತ್ತಾರರಷ್ಟು ಇವು ಇಲ್ಲಿರೋದು. ಇವು ಎಂಡೇಂಜರ್ಡ್ ಮತ್ತು ಎಂಡಮಿಕ್, ಅಂದರೆ ಅಪರೂಪದ ವಿನಾಶದ ಅಂಚಿನಲ್ಲಿರುವಂಥ ಪ್ರಾಣಿ. ಇದನ್ನು ಇದು ರಕ್ಷಣೆ ಮಾಡಬೇಕು ಅನ್ನುವ ಘನ ಉದ್ದೇಶದ ಅನ್ನೋ ವರದಿಯನ್ನು ಈ ಅರಣ್ಯ ಇಲಾಖೆಗೆ ಇವರು ಕೊಟ್ಟು ಅರಣ್ಯ ಅಧಿಕಾರಿಗಳ ಮೂಲಕ ಅದು ಕೇಂದ್ರ ಸರ್ಕಾರ ಯೋಜನೆ ಜಾರಿ ಮಾಡ್ತು. ನಿಜವಾಗೂ ಇವತ್ತು ಇವತ್ತು ಹೇಳಬೇಕು ಅವರು, ನೀವು ಈ ಕುದುರೆಮುಖ ರಾಷ್ಟ್ರೀಯ ಉದ್ಯಾನ ಜಾರಿ ಮಾಡಿ ಇಷ್ಟು ವರ್ಷ ಆಯ್ತಲ್ಲ, ಹಿಂದೆ ಇಷ್ಟು ಕುಟುಂಬ ಇತ್ತು, ಈಗ ಅವ್ರು ರಕ್ಷಣೆ ಮಾಡಿದ ಮೇಲೆ ನಾವು ಇಷ್ಟ ಆಗಿದೆ ಅಂತ ಹೇಳಿ ಒಂದು ವರದಿ ಕೊಡಬೇಕಲ್ಲ, ಎಲ್ಲಿದೆ? ಆಮೇಲೆ ಎಷ್ಟು ನಾನ್ಸೆನ್ಸ್ ವರದಿ ಅದು ಅಂತಂದರೆ, ಈ ಲಯನ್ ಟೈಲ್ಡ್ ಮಕಾಕು ನೀವೀಗ ಹಂಪೆಗೆ ಹೋಗಿ, ಹಂಪೆಯಲ್ಲಿ ವಿರೂಪಾಕ್ಷ ದೇವಸ್ಥಾನದಲ್ಲಿ ಮಧ್ಯಾಹ್ನದ ಇದನ್ನು ದೇವರಿಗೆ ನೈವೇದ್ಯ ಮಾಡಿದ ಅನ್ನದ ಬುಟ್ಟಿಗಟ್ಟಲೆ ತಂದು ಅಲ್ಲಿ ಸುರಿತಾರೆ. ಅದನ್ನು ಯಾವ ಮಂಗ ತಿಂತವೆ ನೋಡಿ, ಎಷ್ಟು ಲಯನ್ ಟೈಲ್ಡ್ ಮಕಾಕ್ ಅಲ್ಲಿದೆ. ಆಮೇಲೆ ಇಲ್ಲಿ ಕರ್ನಾಟಕದಲ್ಲಿ ಇರುವ ಶೇಕಡ ಮೂವತ್ತಾರರಷ್ಟು ಮಂಗಗಳೆಲ್ಲ ಕುದುರೆಮುಖದಲ್ಲೇ ಇದ್ದಾವೆ ಅಂತ ಇವರು ವರದಿ ಕೊಟ್ಟರಲ್ಲ. ಇದೇ ಥರ ಇನ್ನೊಂದು ಲಯನ್ ಟೈಲ್ಡ್ ಮಕಾಕು ರಿಸರ್ವೇರು ಇದರಲ್ಲಿದೆ, ಅದು ನಮ್ಮ ಉತ್ತರ ಕನ್ನಡದ ಅಣಸಿ ಅಣಸಿ ವಿನಾಶಿನಿ ಇದೆಂಥದ್ದು ಇದಿದೆಯಲ್ಲ, ಅಲ್ಲಿಯೂ ಕೂಡ ಕರ್ನಾಟಕದಲ್ಲಿ ಶೇಕಡ ಅಲ್ಲೂ ಕರ್ನಾಟಕದಲ್ಲಿರುವ ಶೇಕಡ ಮೂವತ್ತಾರು ಅಲ್ಲಿದೆ ಅಂತ ಹೇಳಿ ಬರೆದಿದ್ದಾರೆ. ಇದು ಯಾರೋ ಮಾಡುವ ವರದಿ. ಸ್ಥಳೀಯರಿಗೂ ನೋಡಿ, ಸ್ಥಳೀಯರನ್ನ ಯಾರನ್ನಾದರೂ ಕೇಳಿ ಇವರು ಕುದುರೆಮುಖ ರಾಷ್ಟ್ರೀಯ ಉದ್ಯಾನ ಮಾಡಿದ್ದಾರಾ? ಯಾರೋ ಒಬ್ಬ ಯಾವುದೋ ದೇಶದವರು ಕೊಟ್ಟ ದುಡ್ಡಲ್ಲಿ ಮಾಡಿದ ಸಂಶೋಧನೆಯ ಆಧಾರದ ಮೇಲೆ ಇವತ್ತು ಕುದುರೆಮುಖ ರಾಷ್ಟ್ರೀಯ ಉದ್ಯಾನ ಅಂತ ಮಾಡಿ ಇವತ್ತು ಎಷ್ಟು ಜನರ ಜೀವ ಹೋಯಿತು. ಇವತ್ತು ಮೊನ್ನೆ ಈಗ ಏನು ಆನೆ ಬಂದಿದೆ ಅಂತಂದರೆ ಅಲ್ಲಿ ಇವತ್ತು ಜನ ಎಲ್ಲ ಎಲ್ಲ ಊರುಗಳಲ್ಲಿ ಅವತ್ತು ಈಗ ಮೊನ್ನೆ ಆ ಕೆರೆಗದ್ದೆಯಲ್ಲಿ ಆಗಿದೆಯಲ್ಲ, ಕೆರೆಗದ್ದೆಗಿಂತ ಮೇ ಮುಂಡ್ಸಾರಿದೆ, ಮುಂಡ್ಸಾರಿಂದ ಎಲ್ಸಾರಿದೆ, ಕುರುಚಾರಿತ್ತು, ಅಲ್ಲೆಲ್ಲ ಜನ ಇದ್ರಲ್ಲ, ಅಲ್ಲೆಲ್ಲ ಜನ ಇದ್ದಿದ್ರೆ ಅವ್ರು ಯಾರು ಹೇಳ್ತಿರ್ಲಿಲ್ವಾ? ಮೊನ್ನೆ ಅಲ್ಲಿ ನಡೆದಂತಹ ಏನು ಆನೆ ದಾಳಿ ಇದೆ, ಅದು ನೇರ ವನ್ಯಜೀವಿ ಇಲಾಖೆ ಅದಕ್ಕೆ ಹೊಣೆ, ಅವ್ರು ಮಾಡಿದ ಕೊಲೆ ಅದು. ಯಾಕೆಂದರೆ ಕಾಡಿಗೆ ಯಾರೂ ಬರಬಾರ್ದು ಅಂತ ಹೇಳಿ ಬಂದವರನ್ನೆಲ್ಲ ನಿಗಾವಹಿಸೋದಕ್ಕೆ ಅವರಿಗಲ್ಲಿ ಒಂದು ಇಲಾಖೆ ಇರುವಾಗ ಅವರಿಗೆ ಆನೆ ಬಂದಿದೆ ಇಲ್ಲಿ ಅಂತ ಹೇಳಿ ಊರಿಗೆ ಹೇಳೋದಕ್ಕೆ ಅವರ ಜವಾಬ್ದಾರಿ ಅವ್ರಿಗೆ ಇತ್ತ ಇಲ್ವಾ?
ಅವ್ರು ಹೇಳಿದರೆ ಇವರು ಕಾಡೇ ಬ ಆನೆನೇ ಇರ್ದಿದ್ದ ಜಾಗದಲ್ಲಿ ಅವರು ಇದ್ದಾಗ ಅಲ್ಲಿಯ ಸ್ಥಳೀಯರು ಜಾಗ್ರತೆ ವಹಿಸ್ತಿದ್ರು, ಆ ಎರಡು ಜೀವ ಉಳಿತಿದ್ವ. ಈ ರೀತಿ ನಮ್ಮ ಸ್ಥಳೀಯ ಇದಕ್ಕೆ ಸ್ಥಳೀಯರ ಅಭಿಪ್ರಾಯಕ್ಕೆ ಅಥವಾ ಅವರ ಅನುಭವಕ್ಕೆ ತಕ್ಕನಾದಂಥ ಯಾವ ಸಂಶೋಧನೆಗಳು ಲೆಕ್ಕಾಚಾರಗಳು ನಡೀತಿಲ್ಲ. ಇಂತಹ ಈಗ ಆನೆಗಳು ಡಬ್ಬಲ್ ಆಗಿದೆ, ಹುಲಿ ಡಬ್ಬಲ್ ಆಗಿದೆ, ಸೆನ್ಸಸ್ ಮಾಡಿ ವರ್ಷ ವರ್ಷ ಎಲ್ಲುಂಟು ನಿಮ್ಮ ಹತ್ರ? ಈಗ ಎರಡು ಸಾವಿರದ ಹದಿನೇಳರಲ್ಲಿ ಯಾರೋ ಸೆನ್ಸಸ್ ಮಾಡಿದ್ದಾರೆ ಆನೆದು, ಅದರ ನಂತರ ಮತ್ತೆ ಸೆನ್ಸಸ್ ಆಗಿಲ್ಲ. ಈಗ ಅಲ್ಲಿ ಎಷ್ಟಿದ್ದಾವೆ, ಎಷ್ಟು ಹೊರಗಿದ್ದಾವೆ, ಅಥವಾ ಯಾವ ರೀತಿ ಆನೆಗಳು ದಾಳಿ ಮಾಡ್ತಿದ್ದಾವೆ, ಸರ್ಕಾರಕ್ಕೆ ಏನು ಕೊರತೆ ಇದೆ? ಆ ರೀತಿ ಯಾವುದೇ ಮುಂಜಾಗ್ರತೆಗಳನ್ನು ಮಾಡಿಕೊಳ್ಳದೆ ಯಾರೋ ಇವರು ವಿಧಾನಸೌಧದಲ್ಲಿ ಯಾವುದೋ ಒಂದು ಕ್ಷೇತ್ರದ ಯಾರೋ ಒಬ್ಬನ ಕ್ಷೇತ್ರದಲ್ಲಿ ಎಷ್ಟೋ ಜನರ ಜೀವ ಹೋಗಿರುತ್ತೆ, ಅದೊಂದು ದೊಡ್ಡ ಸಮಸ್ಯೆನೇ ಅಲ್ಲ ಅಂಥೇಳಿ ಆ ರಾಜ್ಯದ ಬೇರೆ ಎಮ್ ಎಲ್ ಎಗಳಿಗೆ ಕಾಣಿಸುತ್ತೆ. ಅವನು ಯಾರೋ ಕೂತ್ಕೊಂಡು ಆಯಿತು ಏನೋ ಒಂದು ಯೋಜನೆ, ಅಲ್ಲಿ ಇವರಿಗೆ ರೈತರ ಜ ಸಾಮಾನ್ಯ ಜನರನ್ನು ರಕ್ಷಣೆ ಮಾಡೋದಕ್ಕಿಂತ ಅದಕ್ಕೆ ಎಷ್ಟು ದೊಡ್ಡ ಯೋಜನೆ, ಎಷ್ಟು ಕೋಟಿ ಹಣ ತಂದರೆ ನನಗೆ ಎಷ್ಟು ಕಮಿಷನ್ ಸಿಕ್ಕುತ್ತೆ, ಆ ಮಂಜೂರು ಮಾಡಿಸ್ಕೊಳ್ಳೋದಕ್ಕೆ ಅದಕ್ಕೆ ಪೈಪೋಟಿ ಇರುತ್ತೆ ಹೊರತು ಇಲ್ಲ ಪ್ರಾಮಾಣಿಕವಾಗಿ ಈ ಜನರು ನನ್ನ ಕ್ಷೇತ್ರದ ಜನರು, ಇವ್ರನ್ನ ರಕ್ಷಣೆ ಮಾಡಬೇಕು, ನಾನು ನನ್ನ ಹೊಣೆ ಇದು, ಇದಕ್ಕೊಂದು ಪ್ರಾಮಾಣಿಕವಾದ ಯೋಜನೆ ಮಾಡಬೇಕು, ಇದಕ್ಕೆ ತಜ್ಞರ ಸಲಹೆ ತಗೋಬೇಕು, ಇದ್ರ ಬಗ್ಗೆ ಅಧ್ಯಯನ ಆಗಬೇಕು. ಇಲ್ಲದಿದ್ದ ಒಂದು ಸಮಸ್ಯೆ ಯಾಕೆ ಬಂತು? ಈಗ ಜೀವರಾಜ್ ಕಾಲದಲ್ಲಿ ಬರೆದಿದ್ದ ಆನೆಗಳು, ಗೋವಿಂದೇಗೌಡರ ಕಾಲದಲ್ಲಿ ಬರೆದಿದ್ದ ಆನೆಗಳು, ವೀರಪ್ಪಗೌಡರ ಕಾಲದಲ್ಲಿ ಬರೆದಿದ್ದ ಆನೆಗಳು ರಾಜೇಗೌಡರ ಕಾಲದಲ್ಲಿ ಬರ್ತಿದ್ದಾವೆ ಅಂತಂದರೆ ಯಾಕೆ ಬರ್ತಿದ್ದಾವೆ? ಇದಕ್ಕೆ ಏನು ಪರಿಹಾರ? ಹೀಗೆ ಎಲ್ರಿಗೂ ಇದು ದುಡ್ಡಿಟ್ಕೊಳ್ಳೋದು, ಪರಿಹಾರ ಕೊಡೋದಾ ಮಾ ಅಂದರೆ ಇವರಿಗೆ ಬದ್ಧತೆ ಇಲ್ಲ ಅಂತೇಳಿ. ಈ ಸಮಸ್ಯೆ ಇದೊಂದು ಸಮಸ್ಯೆ. ಈಗ ನಾನು ಇಲ್ಲಿ ಉಸ್ತುವಾರಿ ಸಚಿವರು ಬಂದಾಗ ಮಾತಾಡಿದ್ದು, ಇಲ್ಲ ನಾವೆಲ್ಲ ಇದ್ರ ಬಗ್ಗೆ ಚರ್ಚೆ ಮಾಡ್ತೀವಿ, ಗಮನಕ್ಕೆ ತರ್ತೀವಿ, ಪರಿಹಾರ ಮಾಡ್ತೀವಿ. ಯಾರೋ ಒಂದು ಕುಟುಂಬವನ್ನು ಅಪಘಾತದಲ್ಲಿ ಸಿಕ್ಕಿದ ಕುಟುಂಬಕ್ಕೆ ಸಾಂತ್ವನ ಮಾಡ್ಬೋದು, ಆದರೆ ಇದು ಇಡೀ ಮಲೆನಾಡನ್ನು ಸಾಂತ್ವನ ಮಾಡಬೇಕು ಇವರು. ಇದಕ್ಕೆ ಒಂದು ಸರಿಯಾದ ಯೋಜನೆ ಮಾಡಬೇಕು, ಒಂದು ಶಾಶ್ವತವಾದ ಪರಿಹಾರನ ಮಾಡಬೇಕು. ಇವ್ರ ಹತ್ರ ಏನು ಅಧ್ಯಯನ ಇದೆ? ಈಗ ನಾನು ನಾನು ಅಧ್ಯಯನ ಮಾಡಿದ ಒಂದು ಯೋಜನೆ ದಕ್ಷಿಣ ಅಮೆರಿಕ ಕಂಡದ್ದು ನಾನು ನಿಮ್ಮ ಮುಂದೆ ಹೇಳಿದೆ, ರೂಮ್ ಟು ರೂಮ್ ಅಂತ. ನೀವು ಇದನ್ನೆಲ್ಲಾದರೂ ಮೊದಲು ಅರಣ್ಯ ಇಲಾಖೆ ಅಥವಾ ಯಾರು ಹೇಳಿ ಕೇಳಿದ್ರಾ ಅಂದರೆ ಅವ್ರಿಗಿಲ್ವಾ ಮಾಹಿತಿ? ನನಗೆ ಗೊತ್ತಿರೋದಕ್ಕಿಂತ ಸಾವಿರ ಪಟ್ಟು ಮಾಹಿತಿಗಳು ಸರ್ಕಾರಕ್ಕೆ ತಜ್ಞ ದೊಡ್ಡ ದೊಡ್ಡ ತಜ್ಞರು ವಿಜ್ಞಾನಿಗಳು ಅಲ್ಲಿ ಇಲ್ವಾ? ಯಾಕೆ ಅಂದರೆ ಇವರಿಗೆ ಬದ್ಧತೆ ಇಲ್ಲ, ಇದೊಂದು ಸಮಸ್ಯೆ ಅಂತ ಅನಿಸಿಲ್ಲ ಇವರಿಗೆ. ಇದನ್ನು ಇವರು ಬಹುಶಃ ಈ ಆನೆ ದಾಳಿ ಇದನ್ನು ಇದು ರಾಜಕೀಯಕ್ಕೆ ಬಳಸ್ಕೋತಿದ್ದಾರೆ ಅಂತ ಅನಿಸುತ್ತೆ ನನಗೆ. ದುಃಖದಿಂದ ಹೇಳೋದು ನಾನು.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.